ಮಲ್ಲಾಪುರ ಎಂಬುದು ನಕ್ಷೆಯಲ್ಲೂ ಸರಿಯಾಗಿ ಕಾಣಿಸದ ಒಂದು ಚಿಕ್ಕ ಹಳ್ಳಿ. ಆದರೂ ಆ ಹಳ್ಳಿಯ ಜನರಿಗೆ ಅದು ಜಗತ್ತಿನ ಮಧ್ಯೆ ಇದ್ದಂತೆ ಅನಿಸುತ್ತಿತ್ತು. ಮಣ್ಣು, ಗಾಳಿ, ಮಳೆ, ದೇವಾಲಯದ ಗಂಟೆ ಇವೆಲ್ಲ ಸೇರಿ ಮಲ್ಲಾಪುರದ ಉಸಿರು. ಹಳ್ಳಿಯ ಮಧ್ಯಭಾಗದಲ್ಲಿ ಬೃಹತ್ ಆಲದ ಮರದ ಕೆಳಗೆ ಒಂದು ಹಳೆಯ ಬಾವಿಯಿತ್ತು. ಆ ಬಾವಿ ನೀರಿಗಿಂತ ಹೆಚ್ಚು ಮೌನದಿಂದ ತುಂಬಿದ್ದ ಬಾವಿ. ಹಳ್ಳಿಯ ಹಿರಿಯರು ಮಕ್ಕಳಿಗೆ ಯಾವಾಗಲೂ ಹೇಳುತ್ತಿದ್ದರು, ಸಂಜೆ ಹೊತ್ತಿಗೆ ಬಾವಿಯ ಬಳಿ ಆಟಾಡಬೇಡಿ, ಬಾವಿಗೆ ನೆನಪು ಇದೆ, ಅದು ಎಲ್ಲವನ್ನೂ ಮರೆತಲ್ಲ. ಮಕ್ಕಳು ನಗುತ್ತಿದ್ದರು. ಹಿರಿಯರ ಮಾತು ಹಳೆಯ ಕಥೆ ಎಂದು ಭಾವಿಸುತ್ತಿದ್ದರು. ಆದರೆ ಮಲ್ಲಾಪುರದ ಪ್ರತಿಯೊಬ್ಬನಿಗೂ ಗೊತ್ತಿತ್ತು, ಆ ಬಾವಿ ಸಾಮಾನ್ಯವಲ್ಲ. ಇಂದಿನಿಂದ ಸುಮಾರು ವರ್ಷಗಳ ಹಿಂದೆ ಒಂದು ರಾತ್ರಿ, ಮಳೆಯಿಲ್ಲ, ಗಾಳಿಯಿಲ್ಲ, ಆದರೆ ಆಕಾಶ ಮಾತ್ರ ಅಸಹಜವಾಗಿ ಕತ್ತಲಾಗಿತ್ತು. ಅಂದು ಊರಿನ ಲೆಕ್ಕಗಾರ ರಾಮಣ್ಣನ ಮಗಳು ಗೌರಿ ಕಾಣೆಯಾಗಿದ್ದಳು. ಎಲ್ಲರೂ ಹುಡುಕಿದರು. ಕಾಡು, ಹೊಲ, ದೇವಸ್ಥಾನ, ನದಿ ದಡ ಎಲ್ಲೆಲ್ಲೂ. ಮೂರನೇ ದಿನ ಬೆಳಗ್ಗೆ ಬಾವಿಯ ಬಳಿ ಗೌರಿಯ ಚಪ್ಪಲಿ ಸಿಕ್ಕಿತು. ಆ ದಿನದಿಂದ ಬಾವಿಯ ನೀರು ಯಾರೂ ಕುಡಿಯಲಿಲ್ಲ, ಯಾರೂ ಅದರೊಳಗೆ ನೋಡಲಿಲ್ಲ, ರಾತ್ರಿ ಹೊತ್ತು ಅತ್ತ ಕಡೆ ಹೋಗಲಿಲ್ಲ. ಗೌರಿ ಸಿಕ್ಕಲೇ ಇಲ್ಲ. ಆ ಪ್ರಕರಣವನ್ನು ಕಾಲವೇ ಮುಚ್ಚಿಬಿಟ್ಟಿತು. ಆದರೆ ಬಾವಿ ಆಕೆ ಹೆಸರನ್ನು ತನ್ನೊಳಗೆ ಇಟ್ಟುಕೊಂಡೇ ಇತ್ತು. ವರ್ಷಗಳು ಕಳೆದವು. ಒಂದು ಬೇಸಿಗೆಯ ದಿನ ಮಲ್ಲಾಪುರಕ್ಕೆ ನಗರದಿಂದ ಒಬ್ಬ ಯುವಕ ಬಂದ. ಅವನ ಹೆಸರು ಅನಂತ್. ಅವನ ತಂದೆ ಅದೇ ಹಳ್ಳಿಯಲ್ಲಿ ಹುಟ್ಟಿ ಉದ್ಯೋಗಕ್ಕಾಗಿ ನಗರಕ್ಕೆ ಹೋದವನು. ತಂದೆ ತೀರಿಕೊಂಡ ಮೇಲೆ ಅನಂತ್ ಹಳ್ಳಿಗೆ ಮರಳಿದ್ದ. ಹಳೆಯ ಮನೆ, ಹಳೆಯ ಬೀದಿ ಮತ್ತು ಹಳೆಯ ಬಾವಿ. ಮೊದಲ ದಿನವೇ ಅವನ ಗಮನ ಆ ಬಾವಿಯ ಮೇಲೆ ಬಿತ್ತು. ಅವನು ಕೇಳಿದ, ಈ ಬಾವಿಯನ್ನು ಯಾರೂ ಬಳಸೋದಿಲ್ವಾ? ಹಿರಿಯರು ಮೌನವಾದರು. ಒಬ್ಬ ವೃದ್ಧ ಮಾತ್ರ ನಿಧಾನವಾಗಿ ಹೇಳಿದ, ಕೆಲವು ಆಳಗಳು ನೀರಿಗಿಂತ ಭಾವಿ ಮಗನೇ. ಆ ಮಾತು ಅನಂತ್ ಮನಸ್ಸಿಗೆ ಅಂಟಿಕೊಂಡಿತು. ಆ ವರ್ಷ ಮಳೆ ಬಂದಿರಲಿಲ್ಲ. ಕೃಷಿ ನಾಶ, ಕೊಳಗಳು ಒಣ, ನದಿ ಕಪ್ಪಾಗಿತ್ತು. ಹಳ್ಳಿಗೆ ನೀರೇ ಇಲ್ಲ. ಪಂಚಾಯತ್ ಸಭೆಯಲ್ಲಿ ಗದ್ದಲ. ಬಾವಿಯನ್ನು ತೆರೆಯಬೇಕು, ಅದು ಶಾಪಿತ, ನಮಗೆ ಬದುಕು ಮುಖ್ಯ. ಕೊನೆಗೆ ತೀರ್ಮಾನ ಆಯಿತು. ಬಾವಿಯನ್ನು ಸ್ವಚ್ಛಗೊಳಿಸಿ ನೀರಿನ ಮಟ್ಟ ಪರಿಶೀಲನೆ ಮಾಡಬೇಕು. ಆ ಕೆಲಸಕ್ಕೆ ಮುಂದೆ ಬಂದವನು ಅನಂತ್. ಬೆಳಗ್ಗೆ ಆರು ಗಂಟೆ. ಬಾವಿಯ ಸುತ್ತ ಹಳ್ಳಿ ಜನರು ನಿಂತಿದ್ದರು. ಯಾರ ಮುಖದಲ್ಲೂ ಧೈರ್ಯವಿರಲಿಲ್ಲ. ಕೈರು, ದೀಪ, ಟಾರ್ಚ್. ಅನಂತ್ ಬಾವಿಗೆ ಇಳಿಯತೊಡಗಿದ. ಹಂತ ಹಂತವಾಗಿ ಕೆಳಗೆ. ಮೇಲಿನಿಂದ ಕೇಳಿದ ಧ್ವನಿಗಳು ನಿಧಾನವಾಗಿ ಮೌನವಾದವು. ಬಾವಿಯೊಳಗೆ ತಂಪು, ತೇವ ಮತ್ತು ಅಸಹಜವಾದ ನಿಶ್ಶಬ್ದ.
ಅನಂತ್ ಕಾಲು ನೆಲಕ್ಕೆ ತಾಕಿದಾಗ ಠಕ್! ಅವನ ಕಾಲಿಗೆ ಏನೋ ತಾಕಿತು. ಟಾರ್ಚ್ ಬೆಳಕು ಹಾಕಿದ. ಅದು ಒಂದು ಮರದ ಪೆಟ್ಟಿಗೆ. ಹಳೆಯದು, ಕಪ್ಪಾಗಿದ್ದ ಮರ. ಆದರೂ ಬಲವಾಗಿ ಮುಚ್ಚಿದ. ಅನಂತ್ ಕೈ ನಡುಗಿತು. ಪೆಟ್ಟಿಗೆಯನ್ನು ಮೇಲಕ್ಕೆ ಎತ್ತಿದರು. ಹಳ್ಳಿ ಜನರ ಉಸಿರು ನಿಂತಂತಾಯಿತು. ಪೆಟ್ಟಿಗೆಯನ್ನು ತೆರೆದಾಗ ಒಳಗಿದ್ದವು ಕೆಲವು ಹಳೆಯ ಪತ್ರಗಳು, ಒಂದು ಬೆಳ್ಳಿ ಕಾಲುಬೆಂಡು ಮತ್ತು ಒಂದು ಚಿಕ್ಕ ದಿನಚರಿ. ದಿನಚರಿಯ ಮೊದಲ ಪುಟದಲ್ಲಿ ಬರೆದಿತ್ತು, ನನ್ನ ಹೆಸರು ಗೌರಿ. ಹಳ್ಳಿಯ ಮೇಲೆ ಮೌನ ಇಳಿಯಿತು. ಅದು ಗೌರಿಯ ಕೈಬರಹ. ಅನಂತ್ ದಿನಚರಿ ಓದಲು ಆರಂಭಿಸಿದ. ಗೌರಿ ಬರೆಯುತ್ತಿದ್ದಳು, ನಾನು ತಪ್ಪು ಮಾಡಿಲ್ಲ, ಆದರೆ ನನ್ನ ತಪ್ಪು ಅಂತ ಎಲ್ಲರೂ ನಂಬಿದ್ದಾರೆ. ನನಗೆ ನ್ಯಾಯ ಬೇಕು. ಅವಳು ಊರಿನ ಪ್ರಭಾವಶಾಲಿ ವ್ಯಕ್ತಿಯ ದುಷ್ಟ ಉದ್ದೇಶವನ್ನು ತಿರಸ್ಕರಿಸಿದ್ದಳು. ಅವನೇ ಅವಳ ಮೇಲೆ ಅಪವಾದ ಹಾಕಿದ್ದ. ಹಳ್ಳಿ ಅವಳ ವಿರುದ್ಧ ನಿಂತಿತು. ಆ ರಾತ್ರಿ ಅವಳನ್ನು ಬಾವಿಯ ಬಳಿ ಕರೆದಂದು ಭಯ ಹಾಕಲಾಯಿತು. ಆದರೆ ನಾನು ಬಾವಿಗೆ ಬೀಳಲಿಲ್ಲ. ನಾನು ಬದುಕಿದ್ದೆ. ಆದರೆ ನನಗೆ ಊರು ಸತ್ತಿತ್ತು. ಗೌರಿ ಊರನ್ನು ಬಿಟ್ಟು ಹೋಗಿದ್ದಳು. ಆ ಪೆಟ್ಟಿಗೆಯನ್ನು ಬಾವಿಯಲ್ಲಿ ಇಟ್ಟು ನನ್ನ ಸತ್ಯವನ್ನು ನೀರು ಕಾಪಾಡಲಿ ಎಂದು ಬರೆದಿದ್ದಳು. ಹಳ್ಳಿ ಜನರ ಕಣ್ಣು ತುಂಬಿತು. ಮೂವತ್ತು ವರ್ಷಗಳ ಅಪರಾಧ ಒಂದು ಪೆಟ್ಟಿಗೆಯಲ್ಲಿ ಬಿಚ್ಚಿಬಿಟ್ಟಿತು. ಆ ದಿನ ಗೌರಿಯ ಹೆಸರಿಗೆ ನ್ಯಾಯ ಸಿಕ್ಕಿತು. ಆ ಅಪವಾದ ಮಾಡಿದವರ ಮುಖ ಬಯಲಾಯಿತು ಮತ್ತು ಮಳೆ ಸುರಿಯಿತು. ಮೊದಲ ಮಳೆ ಹನಿಗಳು ಬಾವಿಯೊಳಗೆ ಬೀಳುತ್ತಿದ್ದವು. ನೀರು ಏರುತ್ತಿತ್ತು. ಇಂದಿಗೆ ಆ ಬಾವಿ ಮತ್ತೆ ಜೀವಂತವಾಗಿದೆ. ಆದರೆ ಈಗ ಅದು ಕೇವಲ ನೀರಿನ ಮೂಲವಲ್ಲ, ಅದು ಸತ್ಯವನ್ನು ಮರೆಸಲಾಗುವುದಿಲ್ಲ ಅನ್ನೋದರ ಚಿಹ್ನೆ. ಕಾಲ ಎಲ್ಲವನ್ನೂ ಹೊರತೆಗೆದೀತು ಅನ್ನೋದರ ಸಾಕ್ಷಿ. ಅನಂತ್ ಬಾವಿಯ ಬಳಿ ನಿಂತು ಆಕಾಶ ನೋಡುತ್ತಾನೆ. ಅವನ ಮನಸ್ಸಿನಲ್ಲಿ ಒಂದು ಮಾತು: ಕೆಲವು ಬಾವಿಗಳು ಭಯವನ್ನು ಮುಚ್ಚುತ್ತವೆ, ಕೆಲವು ಭರವಸೆಯನ್ನು ಉಳಿಸುತ್ತವೆ. ಮಲ್ಲಾಪುರದ ಬಾವಿ ಇದೀಗ ಎರಡನ್ನೂ ನೆನಪಿಟ್ಟುಕೊಂಡಿದೆ.